ನಮ್ಮ ಮನೆ ಕಾಂಪಿಟೇಷನ್ನು ಫಸ್ಟು ಸೆಕೆಂಡ್. ಹಾಂ.
ಬರ್ರಿ.
ಇಲ್ಲಿಟ್ಕೋ, ಕೈ ನೋವು ಬರುತ್ತೆ ಮೂಳೆ.
ಹ್ಞೂ, ಶಕ್ತಿ ಶಕ್ತಿ ಬಿಡ ನೀ.
ನೀ ನನ್ಗಿಂತ ಸ್ಟ್ರಾಂಗ್ ಇದೆಯಾ ತಾನೇ?
ಹೌದಾ? ಬಾ ಬಾ.
ನೀ ನನ್ಗಿಂತ ಸ್ಟ್ರಾಂಗ್ ಇದೆಯಾ ತಾನೇ?
ಅನಿ, ಮೈಂಡ್ನ ಸ್ಟ್ರಾಂಗ್ ಮಾಡ್ಕೊ ಫಸ್ಟು ನೀನು.
ಏ, ಎಂತ ಸ್ಟ್ರಾಂಗ್ ಇದ್ರು ಬಾಡಿ ಸ್ಟ್ರೆಂತ್ ಇರಬೇಕು ಅದೆಲ್ಲ.
ನೀನು ಅದನ್ನೇ ಹೇಳೋದು ನಿನಗೆ, ನಿನ್ನ ಮೇಲೆ ನಿನಗೆ ನಂಬಿಕೆ ಇಲ್ಲ ಅಪ್ಪಿ.
ಹ್ಮ್ ಆಡು.
ತ್ರೀ
ಹಾಂ, ಅನಿ ಅನಿ ಎಷ್ಟು ಶಕ್ತಿ ಐತೆ ಅಷ್ಟು ಅಳ್.
ಒನ್ ಜೀರೋ.
ಹಾಂ, ಹ್ಞೂ, ಎಳಿ ಎಳಿ.
ಕೈ ಮೂಳೆ ಕಣೆ.
ಏಯ್ ಥೂ ನಾಯಿ, ನಿಮ್ಮ ಮನುಷ್ಯ ನೀನು. ಅನಿ, ವೇಸ್ಟ್ ಅಲ್ಲ ಅಪ್ಪಿ ನೀನು.
ಎರಡು ಕೈ ಇದ್ರೆ ನಾನು ಮಾಡ್ತೀನಿ.
ಇಲ್ಲಿ ಹಿಡ್ಕೊಂಡಂಗ
ಇಲ್ಲಿ ಇಟ್ಕೋ ಇಟ್ಕೋ ಅಂದೆ ತಾನೆ ನಾನು.
ಏಯ್,
ಅಲ್ಲೇ ಹಿಡ್ಕೊಂಡಿದ್ದಿತ್ತು.
ನೋಡು, ಕೆಂಪು ಮಾಡ್ಬಿಟ್ಟು ಎರಡು ಕೈ ಇಟ್ಕೊಂಡು ಅನ್ನಕ್ಕೆ.
ಆ ನೋಡಿ, ನಂಗೆ ಹಿಂಗೆ ಹೆಂಗ್ ರೆಡ್ ಆಯ್ತು.
ಕರ್ಮ ಕರ್ಮ.
ಬಾ, ಇನ್ನೊಂದ್ಸತಿ ಆಡ್ತೀನಿ.
ಬೇಡ, ಸ್ಟ್ರೆಂತ್ ಹೋಯ್ತು.
ಎಡಗೈಲಿ ಆಡೋಣ ಬಾ.
ಬೇಡ, ಬಲಗೈಲೇ ಇಲ್ಲ, ಇನ್ನು ಎಡಗೈಲಿ ಇರುತ್ತೆ ಹೋಗು.
ನೀನು ಅವಳಿಗೆ ಬಲ್ಗೈ ಇಟ್ಕೊ.
ಹ್ಞೂ, ಕೈಯೆಲ್ಲ ನೋವ್ತೀನಿ. ಆಯ್,
ನಿನ್ನ ಮಕ ಬಾಯ್ ಎದ್ದ ಸುಸ್ತಾಗೋದ್ಲ ತಗಡ.
ಹೊಟ್ಟೆಗೆ ಏನ್ ತಿಂತೀಯಾ?
ಹಾಕೊಂಡು
ಮಾಡು. ನಿಜ ಅಮ್ಮ, ನಿಮ್ಗಿಂತ ಸ್ಟ್ರಾಂಗ್ ಇದೆ ಇದು. ನನ್ ಮಾಡು.
ನಿಂದೆಲ್ಲ ಸಾಫ್ಟ್.
ಅಯ್ಯೋ, ಹತ್ತಿ ಹತ್ತಿ ಇದ್ದಂಗೆ ಐತೆ.
ಮತ್ತೆ ನನ್ನನ್ನು ಸೋಲ್ಸು ಅಂತೀಯಲ್ಲ.
ಹ್ಞೂ, ನಾನು ಸೋತ ನೀನು.
ನಾನು ಆಡಕ್ಕಿಂತ ಮುಂಚೆನೆ ಹೇಳ್ದೆ ನಾನು ಸೋತೋಗ್ತೀನಿ ಅಂತ.
ಅಯ್ಯೇ, ನಿನ್ನ ಮಕ ಹಂಗೆ ಅನ್ಬಾರ್ದು ಹಂಗೆ. ಅವ್ರಿಗೆ ಅಡ್ವಾಂಟೇಜ್, ಓ ನಾನು ಚೆನ್ನಾಗಿ ಶಕ್ತಿಯಾಗಿದ್ದೀನಿ ಅಂತ. ನೀನು ಸ್ಟ್ರಾಂಗ್ ಏನಿದೆ ಅದನ್ನ ತೋರಿಸ್ಬೇಕು, ನಿನ್ನ ಶಕ್ತಿ ಏನಾಯ್ತು ಅಂತ.
ನನಗೋಸ್ಕರ ನನಗೋಸ್ಕರ ಸೋಲ್ಸು.
ಅಯ್ಯ,
ಹ್ಞೂ, ಈಗ ಈಗ ನೋಡಿ.
ಹಾಂ.
ನನಗೋಸ್ಕರ ಸೋಲ್ಬೇಕಾ? ಮುಚ್ಕೊಂಡು ಹೋಗು.
ಇಲ್ಲ, ಬಾ ತಿನ್ಕೊ. ಬಾ ಬೇಗ, ನನಗೋಸ್ಕರ ಮಾಡಲ್ವಾ?
ನಾನೇನು ಮಾಡೋದೇ ಇಲ್ಲ, ಹಿಂಗೆ ಇಟ್ಕೋತೀನಿ, ಸೋಲ್ಸ್ಬಿಡು.
ಇಲ್ಲಿ ಇಟ್ಕೊ. ಹಾ ನೋಡು, ಬಗ್ಸೆ
ನಾನೇನು ಕೈ ನಾನು ಬಾರನೆ ಬಿಟ್ಟಿಲ್ಲ.
ಬಿಟ್ಟಿಲ್ದೆ ಬಗ.
ಆಯ್ತು, ಬಗ್ಸಕ್ಕಾದ್ರೂ ಟ್ರೈ ಮಾಡು, ಫುಲ್ ಲೂಸ್ ಬಿಡ್ತೀನಿ. ಟ್ರೈ ಮಾಡು,
ಅನಿ,
ಲೂಸ್ ಬಿಟ್ಟಿಲ್ಲ, ಲೂಸ್ ಬಿಡು, ಫುಲ್ ಲೂಸ್ ಬಿಡು.
ಬಗ್ಸಕ್ ಟ್ರೈ ಮಾಡು. ನಾನು ಅಷ್ಟೊಂದು ಲೂಸ್ ಬಿಟ್ಟಿಲ್ಲ, ಮಾಡು. ಹ್ಞೂ, ಬಿಟ್ಟಿದ್ದೀನಿ, ಮಾಡು.
ಏಯ್ ಎದಳ ತಗಡೆ, ಇನ್ನೊಂದು ನಾಲ್ಕು ಚಿಕನ್ ಪೀಸ್ ತಿನ್ನು ನೋಡಲಿ.
ಲೇ, ನನ್ ಕೈ ಕೆಂಪು ಮಾಡ್ತಿದ್ಯಾ ನೋಡೆ, ಹೆಂಗ್ ಮಾಡ್.
ಅನಿ, ನಗ್ತಾರ ನೀನು ಹಿಂಗೆ ಆಡದ್ರೆ.
ಇಷ್ಟೊಂದು ಸ್ಟ್ರಾಂಗು.
ನಿನ್ನಂಗೇನು ಡಯಟ್ ಮಾಡಲ್ಲ ಕಣೋ, ಕೂತ್ಕೋ.
ಸುಮ್ಮನೆ ಕಣ್ಣು ಬಿಡು.
ನಾನೇನು ಡಯಟ್ ಮಾಡಲ್ಲ, ಮನೇಲಿ ಎಲ್ಲಾನು ತಿಂತೀನಿ ನಾನು.
ಹ್ಞೂ, ಸುಮ್ಮನೆ ಕೂತ್ಕೋ.
ಆಯಿಲ್ ಫುಡ್ಡು ಅದು ಇದು ಅಂತ ನಾನು ದಂಡ್ತೀನಿ, ಎಲ್ಲಾನು ತಿಂತೀನಿ ನಾನು. ಇನ್ನು ಅವಳಿಗೆ ಹೇಳಿ ಅದನ್ನ.
ಮತ್ತೆ ಯಾಕಂಗಿದ್ಯಾ ನಾಯಿ ಥರ ಒಣಿಕೊಂಡು?
ಗೊತ್ತಿಲ್ಲ.
ನಾಚಿಕೆ ಆಗಲ್ವಾ ನಿನಗೆ? ಅವಳತ್ರ ಸೋತಲ್ಲ, ನಿಂಗೆ ನಾಚಿಕೆ ಅಲ್ವಾ ನೀ?
ನಿನಗೆ ನಾಚಿಕೆ ಆಗಲ್ವಾ ನಾನು ಸೋಲಿಸ್ತಾನೆ?
ಅವಳಿಗೆ ಯಾಕೆ ನಾಚಿಕೆ ಆಗತ್ತೆ? ಅವಳಿಗೆ ಇನ್ನೂ ಪ್ರೌಡ್ ಫೀಲ್ ಐತೆ ನೀನು ಸೋಲ್ಸ್ದೆ ಅಂತ.
ಅಷ್ಟು ಕೇಳ್ಕೊಂಡ್ರು ಸೋಲಿಲ್ವಲ್ಲ ಅವಳು.
ಸೋಲ್ಸ್ತಲ್ಲ, ಸೋಲ್ಸ್ತಲ್ಲ, ಎರಡ್ ಕೈ ಇಟ್ಬಿಟ್ಟು
ಎಲ್ಲಿ ಫಸ್ಟೇ ಹೇಳ್ದೆ ನಾನು, ಆಡಕ್ಕಿಂತ ಮುಂಚೆನೇ ಹೇಳ್ದೆ, ಲೇ ನನಗೋಸ್ಕರ ಸೋತೋಗೆ.
ಈಗ ಸೋತ್ನಲ್ಲ.
ನೀನು ಆಡೋದಕ್ಕೆ ನೀ ನಗು ಬಂದಿತ್ತು.
ನಗಡಿ.
ಹ್ಞೂ,
ಕಂಟೆಂಟ್ ಸಿಕ್ತಾ?
ಏನು ಕಂಟೆಂಟ್ ಸಿಗುತ್ತೆ ನಿನ್ ಗೆಲ್ಬೇಕಿತ್ತು?
ನೀವು ಒಟ್ನಲ್ಲಿ ಫೋನ್ ಇಟ್ಕೊಬಿಡ್ಬೇಕಷ್ಟೇ, ಯಾರು ಏನು ಮಾಡಿದ್ರು ನಿಮ್ಗೆ ಅಲ್ಲೇ ಕಂಟೆಂಟು.
ನೀನ್ ಗೆಲ್ಲ ಗೇಮ್ ಯಾವ್ದು ಹೇಳು?
ಕಾರ್ಡ್ಸ್.
ಕಾರ್ಡ್ಸಾ?
ಜಗಳದಲ್ಲಿ
ನೀ ಬಾರ, ನೀನು ಕಾರ್ಡ್ಸ್ ಆಡೋಣ.
ಆಮೇಲೆ ಜಗಳದ ನೀನು ನಾಯಿ.
ಜಗಳದಲ್ಲಿ. ಹಾಂ, ನೋಡ್ದಾ? ಹಾಂ, ಜಗಳದಲ್ಲಿ ಜಗಳದಲ್ಲಿ.
ಈಗ ಇಷ್ಟೊತ್ತಲ್ಲಿ
ಹಾಂ, ಹ್ಞೂ ಇದ್ರಲ್ಲಿ ಯಾರು ಗೆಲ್ತಾರೆ ನೋಡೋಣ. ನಿಜವಾಗ್ಲೂ ಸೋತ್ರೆ ಸೋತ್ರೆ
ನೀವು ನೀವು ನಾನು ಹೇಳ್ದಂಗೆ ಕೇಳಬೇಕು.
ಏನು ಕೇಳ್ಬೇಕು ಹೇಳು.
ನಾನು ಏನು ಹೇಳಿದ್ರು ಕೇಳಬೇಕು.
ಅದೇ ಫಸ್ಟು ಅದನ್ನು ಹೇಳು.
ಹೇಳಲ್ಲ ಈಗ ಯಾಕೆ ಹೇಳಿ?
ಆಯಿತು ಬಾ, ಆಯಿತು. ಬೆಸ್ಟ್ ಆಫ್ ಸೆವೆನ್ನು, ಎರಡು ಗೇಮು ಆಯಿತಾ?
ಎರಡಲ್ಲ, ಮೂರಲ್ಲಿ ಎರಡು ಗೆದ್ರೆ. ಈಗ ಎರಡರಲ್ಲಿ ನೀವೊಂದು ಗೆಲ್ಬೋದು, ನಾನೊಂದು ಗೆಲ್ಬೋದು.
ಆಯಿತು, ಸರಿ, ಆಯಿತು ಬಾ.
ಮೂರು ಮೂರು.
ಹಾಂ, ಈಗ ನಾನು ಹೇಳ್ದಂಗೆಲ್ಲ ನೀ ಕೇಳಬೇಕು, ಅದಕ್ಕೆ ಯಾವುದೂ ಇಲ್ಲ ಅನ್ನಂಗಿಲ್ಲ.
ಹ್ಞೂ, ಸೇಮ್ ನಿಮಗೂ ಅಷ್ಟೆ, ನಿಮಗೂ ಅಷ್ಟೆ.
ಆಯಿತು ಆಯಿತು, ಸೇಮ್. ಇದು ಗೇಮಲ್ಲಿ ನಾವು ಇಟ್ಟಿರೋ ಪಣ ಏನಂದ್ರೆ ಏನಂತಾರೆ?
ಬೆಟ್ಟಿಂಗ್
ಬೆಟ್ಟಿಂಗ್. ಬೆಟ್ಟಿಂಗಲ್ಲಿ ಅನಿ ಎದಳ ನೀ ಏನು ಹಾಕೋದು?
ಹಾಕಿ
ಬಾಯ್ಲಿ, ಕಾಫಿ ಕುಡ್ದಿದ್ದು ಲೋಟಗಳೆತ್ತಿಡು.
ನೋಡಿ. ನೀವು ನನ್ಗೆ ಹೇಳ್ತೀರ, ನೀವ್ ಹೆಂಗ್ ಬಿಸಾಕ್ತೀರ ಅಂತ.
ನಾನು ಇವತ್ತು ಇಟ್ಟಿರೋದು ಕಣಂತ ಹೋಗು, ನಿಂತರ ಏನಲ್ಲ ಕಣಂತೆ ನಾನು.
ಒಟ್ನಲ್ಲಿ ನನ್ನಿಂದ ಕಂಟೆಂಟ್ ಮಾಡ್ಕೊಂತೀರ ಅಷ್ಟೇ. ನನ್ನಿಂದ ನೀವು ವಿಡಿಯೋ, ನನ್ನಿಂದಲೇ ನಿಮಗೆ ವಿಡಿಯೋ.
ಆಯಿತು.
ಇಪ್ಪತ್ತೆರಡು
ಏನು ಇವಳು ಇಲ್ಲದೆ ಆಗಿದ್ರೆ ನಾನು ಕಂಟೆಂಟ್ ಮಾಡಕ್ಕೆ ಬರಲ್ಲ ಅಂತನಾ? ಆ ಹ್ಞೂ ಬಾ, ಎದ್ ಬಾ ಬೇಗ. ಏನು ಕೊಡ್ತೀಯ ಹೇಳು? ಆ ಏನು ಕೊಡ್ತೀಯಾ?
ಚೆಸ್ ಆಡೋಣ.
ಚೆಸ್ ನನಗೆ ಬರಲ್ಲ, ಚೆಸ್ ನನಗೆ ಬರಲ್ಲ.
ನಿಂಗೆ ಏನ್ ಬರ್ತದ ಆಡ್ಸುನಿ?
ಚೆಸ್ ಅಂದರೆ ಲೂಡೋ ಥರನಾ? ಅದು ಬೇರೆ
ನಗ್ತಾರೆ ಯಾರಾದ್ರು ಕೇಳಿದ್ರೆ.
ಲೂಡೋ ಲೂಡೋ ಪಗಡೆ ಪಗಡೆ ಆಟ ಬರುತ್ತೆ ಅದು ಫೋನಲ್ಲಿ ಮಾತ್ರ. ಅದು ಗೊತ್ತಿಲ್ಲ, ಕಾಯಿ ನಡ್ಸೋದು ಗೊತ್ತಿಲ್ಲ ನಂಗದು. ಸೇಮ್ ಅದು ಅದೇ ಥರನೇ ಇರುತ್ತಾನೆ.
ನಮ್ಮ ಮನೇಲಿ ನೋಡಿ,
ಯಾರು ಹೇಳ್ಕೊಟ್ಟಿದ್ದು ಗೇಮ್ನ ಇದನ್ನ?
ನಾನೇ ಕಲ್ತ್ಕೊಂಡಿದ್ದು.
ಸುಳ್ಳು ಹೇಳ್ಬೇಡ ಹೇಳು.
ಸುಳ್ಳು ಹೇಳೋದು ನೀವೇ ಕಲ್ಸ್ಕೊಟ್ಟಿದ್ದು.
ಸುಳ್ಳು ನಾನೇ ಕೇಳೋದು ಕಳಿಸ್ಕೊಟ್ಟಿದ್ದೀನಿ. ಹಾಂ ಹಾಂ ಹಾಂ, ಬರೀ ಇಲ್ದವೆ ಅವತಾರಗಳು ಬೇಡ.
ಎಲ್ರತ್ರನು ಬರೀ ಸುಳ್ಳು ಹೇಳ್ತೀರಲ್ಲ,
ಹಾಂ, ನಿನ್ನ ಫ್ರೆಂಡ್ಸ್ಗಳ ಹತ್ರ ಕಲ್ತೇನೋ ಸುಳ್ಳನ್ನ, ನನ್ನ ಹತ್ರ ಹೇಳ್ಬೇಡ.
ನೀವೇ ಕಲ್ಸ್ಕೊಟ್ಟಿದ್ದು.
ನಾನು ಯಾವತ್ತೂ ಸುಳ್ಳು ಹೇಳಲ್ಲ.
ಓ ಬಾರಿ ಬೇಡ ಬಿಡಿ, ವಿಡಿಯೋ ಬಿಡ್ತೀರ ಸುಮ್ಮನೆ ಯಾರು.
ಹೇಳು, ಏನು ಸುಳ್ಳು ಹೇಳಿದ್ದೀನಿ ಹೇಳಪ್ಪ. ಏ ಬೇಡ ಹೇಳು, ವೀಡಿಯೋದವರು ನೋಡಲಿ ನಾನೇನು ಸುಳ್ಳು ಹೇಳಿದ್ದೀನಿ ಅಂತ.
ಬೇಡ ಬೇಡ ಬೇಡ, ಅದೆಲ್ಲ ನಮ್ಮ ಹತ್ರನೇ ಇರಬೇಕು, ಎಲ್ಲಾನು ರಿವೀಲ್ ಮಾಡಬಾರ್ದು.
ಹಂಗಾರೆ ನಿನ್ನ ಹತ್ರ ಇಲ್ಲ. ಅಯ್ಯೋ ಅಕ್ಕ ಬೇಡ, ನಮ್ಮನ್ನ ನೀವು ಅಷ್ಟಂತ ನಮಗೆ ಮರ್ಯಾದೆ ಕೊಡೋದು ಬೇಡ, ಹೇಳಿ ಪರವಾಗಿಲ್ಲ.
ಪರವಾಗಿಲ್ಲ ಬಿಡಿ, ಏ ಪರವಾಗಿಲ್ಲ ಬಿಡಿ.
ಏ ಹೇಳಿ ಹೇಳಿ.
ನಾನು ಮುಖನೂ ತೊಳ್ದಿಲ್ಲ, ಮುಖ ತೊಳ್ಕೊ ಬರ್ತೀನಿ.
ಅಯ್ಯೋ ಬಾ, ಕಲರೇ ಇದೆಯಾ ಕಣಂತ.
ಅಂದರೆ ಫ್ರೆಶ್ ಆಗುತ್ತೆ ಮೈಂಡು, ವರ್ಕ್ ಮಾಡುತ್ತೆ ಕ್ಲೀನಾಗಿ.
ಹ್ಞೂ ಗೇಮಲ್ಲಿ ಗೆದ್ಬಿಡಕ್ಕೆ ನೋಡು ಮತ್ತೆ, ನೋಡು ಮತ್ತೆ.
ಮಾಡಿ ಬರ್ತೀನಿ ಅಷ್ಟರಲ್ಲಿ.
ಬಾ, ಬೆಸ್ಟ್ ಆಫ್ ಸೆವೆನ್ ಹೇಳ್ತಾ ಇದ್ದೀನಿ. ಫಸ್ಟು ಕಾರ್ಡ ನೋಡೋಂಗಿಲ್ಲ, ಎಷ್ಟು ಸ್ಕೋರ್ ಬರುತ್ತೆ ಡಬಲ್.
ಅದ್ಯಾವುದು ಹೊಸ ಹೊಸ ರೂಲ್ಸ್ಗಳೆಲ್ಲ ಬೇಕಾಗಿಲ್ಲ.
ಅದು ಈಗ ಹಾಂ ಈಗ ಫಸ್ಟೇ ರೂಲ್ಸ್ನ ಅಪ್ಲೈ ಮಾಡ್ಕೊಳ್ಳೋಣ.
ಹ್ಞೂ, ಫಸ್ಟ್ ಫಸ್ಟ್ ನಾನು ನೂರೈವತ್ತು ನೂರೆಂಬತ್ತು ಬಂದ್ಬಿಡುತ್ತೆ, ಕೊಡ್ಲಾ ನಾನು?
ನಂದು ಬರ್ಬೋದು, ನಂದು ಬರ್ಬೋದು, ನಂದು ಬರ್ಬೋದು. ಅದು ಇನ್ನೂರೈವತ್ತು ರೂಪಾಯಿ, ಇನ್ನೂರ ಸಾರಿ ಇನ್ನೂರೈವತ್ತು ಸ್ಕೋರ್ಗೆ ಲಾಸ್ಟಲ್ಲ ಅದು. ಯಾರ್ದು ಸ್ಕೋರ್ ಹೈಯೆಸ್ಟ್ ಬರುತ್ತೆ ಅದು ಅಷ್ಟೆ. ಹಂಗೆ ಮಾಡೋಣ.
ಈ ಥರ ಮೋಸದ ಆಟ ಆಡಬೇಡಿ ಅಮ್ಮ.
ಫಸ್ಟು ಲಾಸ್ಟ್ ಈ ನನ್ನ ನನ್ನೊಬ್ಳಿಗೇನು ರೂಲ್ ಮಾಡ್ಕೊತಾ ಇದ್ದೀನಿ, ಇಬ್ರಿಗೂ ಸೇರೇ ರೂಲ್ ಅದು.
ಅದು ಲೇಟ್ ಆಗುತ್ತೆ, ಲಾಂಗ್ ಎಳೆಯುತ್ತದು.
ಫಸ್ಟು ಲಾಸ್ಟು ಫಸ್ಟು ಲಾಸ್ಟು ಹ್ಞೂ ಅದೇ ಚೆನ್ನಾಗಿರುತ್ತೆ. ಸೀಕ್ರೆಟ್ ಅವೆಲ್ಲ ಅಂಥವೇ ಚಂದ. ಒಂದೇ ಥರ ಆಡೋದಕ್ಕಿಂತ ಅದು ಡಿಫ್ರೆಂಟಾಗಿರುತ್ತೆ.
ಈಗಲೇ ಹೇಳಿದ್ದೀನಿ ನಾನು, ಹೇಳಿದ್ದೆಲ್ಲ ಕೇಳಬೇಕು.
ಆಯಿತು, ನೀನು ಅಷ್ಟೇ, ಇದೇ ಸಾಕ್ಷಿ.
ಅದು ಏನಾದರೂ ಅದು ಏನಾದರೂ ಆಗಿರ್ಬೋದು.
ಅದು ತುಪ್ಪ ಗಿಪ್ಪ ತಿನ್ನು ಅಂತ ಹೇಳಂಗಿಲ್ಲ. ತಿಂತಿದ್ದೀನಿ ಈಗ, ಮೊದ್ಲಂಗೇನಿಲ್ಲ, ತುಪ್ಪ ಗಿಪ್ಪ ತಿಂತಿದ್ದೀನಿ. ನೀನು ಬೇರೆ ಇನ್ನೇನು ಕಂಡೀಷನ್ ಅಂದರೆ ಇಲ್ಲೇ ಹೇಳ್ಬೇಕಾ, ನಾನು ಒಪ್ಕೋತೀನಿ. ನಾನು ನೀನು ಆಮೇಲೆ ಜ್ಞಾನಗೇಟ್ ಗಿರಾಕಿ ಥರ ಒಂದೊಂದು ಸರಿ ಒಂದೊಂದು ಥರ ಹೇಳ್ಬೇಡ.
ಈಗ ಹೇಳಮ್ಮ, ಮಿಕ್ಸ್ ಮಾಡಿ ಬಂದೆ ಮುಖ ತೊಳ್ಕೊತೀನಿ.
ಬೇಗ
ಚೇರ್ ಚೇರ್
ಸಂಡೇ ಸ್ಪೆಷಲ್ ಇವತ್ತು ಕಾರ್ಡ್ಸ್ ಅಲ್ವಾ? ನೀ ಕಾರ್ಡ್ಸ್ ರಮ್ಮಿ ರಮ್ಮಿ ನಮ್ಗೆ ಯಾರೇ ಹೇಳ್ಕೊಟ್ರು ಅಂತೀರಾ? ಇವೆಲ್ಲ ಸುಮ್ಮನೆ ಜಸ್ಟ್ ಫನ್ಗೆ ಅಷ್ಟೇನಪ್ಪ. ಇದೆಲ್ಲ ಬೇರೆ ಥರ ಬೆಟ್ಟಿಂಗ್ ಏನಲ್ಲ, ಇದನ್ನು ಫನ್ಗೋಸ್ಕರ ಮಾತ್ರ ಆಡೋದು. ಟೈಮ್ ಪಾಸ್ಗಷ್ಟೇ, ದುಡ್ಡು ಗಿಡ್ ಕಟ್ಟಲ್ಲ ನಾವು. ಜಸ್ಟ್ ಹಿಂಗೆ ಫನ್ಗೋಸ್ಕರ ಮಾಡ್ಕೋತೀವಿ ಅಷ್ಟೇ. ವೀಕ್ಲಿ ಒನ್ಸ್ ಬೇಜಾರಾಗಿರುತ್ತಲ್ಲ ನಮಗೂ, ಹಾಗಾಗಿ ನಾನು ಅವಳು ಮಾತ್ರ ಆಡೋದಷ್ಟೆ, ಇನ್ಯಾರೂ ಇಲ್ಲ. ನೋಡಿ, ಇದು ನನ್ನ ಆಟ. ಒಂದು ಜೋಕರ್ ಇಲ್ದಿರ ಆಟ ಆಡ್ತಾ ಇರೋದು. ಏನು ಹೇಳೋ, ಈಗ ಆಟ ಆಯಿತು ಬಿಡು.
ಎತ್ಕೊಂಡು ಮಾಡಿ. ನನ್ನ ಜೋಕರ್ ವೇಸ್ಟ್ ಆಯಿತು.
ಜೋಕರ್ ವೇಸ್ಟ್ ಆಯಿತಾ?
ಹ್ಞೂ,
ಹ್ಞೂ ಹ್ಞೂ
ಜೋಕರ್ ವೇಸ್ಟ್ ಆಯಿತು.
ಎಷ್ಟು ಸ್ಕೋರ್ ಹಂಗಾರೆ ನಿಂದು?
ಒಂಬತ್ತು.
ಆ ಕಡೆದಷ್ಟು ವೇ ಜೋಕರ್ಗೆ ನೀನು ರಿಲೇಟೆಡ್ ತಾನೇ ಇಟ್ಕೋಬೇಕು.
ಒಂದು ಸಿಕ್ಕಲಿಲ್ಲ ನನಗೀಗ. ಲಾಸ್ಟಲ್ಲಿ ಅದು ಮಾಡ್ಕೊಂಡಿದ್ದು ಒರಿಜಿನಲ್ ಐತಿ ಇನ್ನೊಂದು, ಅದಕ್ಕೆ ಜೋಕರ್ ವೇಸ್ಟ್ ಆಯಿತು.
ಆಯಿತು ಬರೀ, ಈಗ ಎಷ್ಟಾಯಿತು ಅಂತಂದಿದ್ದು?
ಒಂಬತ್ತು ಅಂದರೆ ಹದಿನೆಂಟು.
ಅನ್ನ ಹಾಂ ಬರೀ ಹದಿನೆಂಟು. ಫಸ್ಟು ಸ್ಕೋರು ಏಯ್ಟೀನ್ ಅಷ್ಟೇನಾ ಅಪ್ಪಿ? ನೀನು ಜೋಕರ್ ಇಟ್ಕೊಂಡ ನಾನು ಒಂದು ಜೋಕರ್ ಇಲ್ದಿರಾ ನೋಡಿ ಹೆಂಗೆ ವಿಚಿತ್ರವಾಗಿತ್ತು ಸ್ಟಾರ್ಟಿಂಗು ನಂದು. ಅಲ್ಲಾಡಿಸ್ಬಿಡ ನೋಡಿ, ಇವೆಲ್ಲ ಮಾಟ ಮಂತ್ರ ಮಾಡ್ದೆಲ್ಲ ಬಿಡು. ಇಷ್ಟು ಭಜನೆ ಮಾಡೋ ಆಟ ಅವಶ್ಯಕತೆ ಇಲ್ಲ. ಗೆಲ್ಲದಿದ್ರೆ ನೀ ಗೆಲ್ತೀಯಲ್ಲ, ನಾನು ಗೆಲ್ತೀನಿ, ಆಯ್ತಾ? ನಮ್ಮ ಕಾನ್ಫಿಡೆನ್ಸಲ್ಲಿ ನಾವು ಆಡಬೇಕು. ಅವಾಗಿಂದ ಹೆಂಗ್ ಆಡ್ತಾಳ ಗೊತ್ತಾ ಪ್ರೀತು?
ಗೊಂಬೆ ಆಡ್ಸು.
ಏ ಮೂರು ಹ್ಯಾಟ್ರಿಕ್ ಆಟ, ಮೂರು ಆಟ ಕಂಟಿನ್ಯೂಸ್ ಆಗಿ ಹೊಡೆದ್ಬಿಟ್ಟೆ ಅಂತ ಅಂದ್ಬಿಟ್ಟು.
ಅನ್ಯಾಯವಾಗಿ ಕೊಟ್ಟೆ ನಿಮಗೆ ಹತ್ತು ಸ್ಕೋರ್ನ.
ಹೆಂಗ್ ಅನ್ಯಾಯ ಇವಾಗ? ಅದೇ ನಾನೇನು ಆಟ ಆಡ್ತಿಲ್ವಾ? ನಾನೇನು ನ್ಯಾಯವಾಗಿ ಆಡ್ತಿರೋದಪ್ಪಿ? ನೋಡು, ನಂದು ಸ್ಟಾರ್ಟಿಂಗೆಲ್ಲ ಬರೀ ಅವಳ್ದು ಐವತ್ತೇಳು, ನಂದು ಇನ್ನೂರ ಮೂವತ್ತ್ಮೂರು ಫಸ್ಟ್ ಆಟ ಅವಳು ವಿನ್ನು ಪ್ರೀತು. ಸೆಕೆಂಡ್ ಆಟ ನೋಡಿಲ್ಲಿ ನಂದು ಅರವತ್ತೆರಡು, ಅವಳ್ದು ಎಪ್ಪತ್ತೆರಡು. ಹತ್ತತ್ರಲ್ಲಿ ಡಿಫ್ರೆನ್ಸಲ್ಲಿ ಗೆದ್ದಿರೋದು. ಗ್ರೇಟ್ ಅಲ್ವಾ? ಈಗ ಭಜನೆ ಮಾಡ್ತಾಳೆ.
ಹೇಳ್ತಿಲ್ವಾ ನಾನು ಅನ್ಯಾಯವಾಗಿ ಕೊಟ್ಟಿರೋದು ಹತ್ತು ಸ್ಕೋರಿಂದ.
ಅದ್ಯಾಕೆ ಅನ್ಯಾಯವಾಗಿ? ನೀ ನೀರೆಲ್ಲ ಹಾಕಿಟ್ಟಿದ್ಯಲ್ಲಮ್ಮ ಕಾಡಿಗೆ.
ಕೈ ತೊಳ್ಕೊ ಬಂದಲ್ಲ.
ಕೈ ತೊಳ್ಕೊಂಬಂದ ಇಲ್ಲ ಏನಂತ ಮಾಡ್ಕೊಂಡು ಹಿಂಗುವೆ.
ಆಯ್ತು, ಏ ಬೇಗ ಬೇಗ ಆಡ್ಬೇಕು ಅಮ್ಮ, ನೀವು ಒಂದು ಗಂಟೆ ಮಾಡಿದ್ರೆ ಬುಕ್ ಕೊಡಿಸ್ತೀನಿ.
ಯಾಕೆ ಬುಕ್ ಕೊಡಿಸ್ತೀಯಾ?
ಅಯ್ಯೋ ಇಟ್ಕೊಳ್ಳಿ,
ಯಾಕೆ ಬುಕ್ ಕೊಡಿಸ್ತೀಯಾ?
ಆಡಿ ಬೇಗ ಬೇಗ.
ಓ, ಎಂತ ಮಾಡೋದು ಬಿಡ್ತು. ಚಿ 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 ಛೇ, ಯಾವ್ದು ಕೊಡೋದಪ್ಪ?
ನನಗೆ ಬೇಕಿರೋದು
ಆಯಿತು ತಗೋ. ಅರವತ್ತೊಂದು ಅರವತ್ತೊಂದು ನೂರ ಇಪ್ಪತ್ತೆರಡು. ಫಸ್ಟ್ ಆಟ ನಿಂದೆ ಅನಿ. One twenty one
one twenty two.
Zero zero.
one twenty two ಹ್ಞೂ ಒನ್ ಟ್ವೆಂಟಿ ಟು. ನಾನು ಝೀರೋ ಝೀರೋ.
ನೋಡಿ ಎಷ್ಟು ಆನೆಸ್ಟ್ ಆಗಿದ್ದೀನಿ ನಾನು.
ಏನು ಹಾನೆಸ್ಟ್ ಆಗಿದೆಯಾ? ಅದೇ ನಮ್ದಾಗಿರೋ ಗೆಲ್ಲಕ್ಕಿಲ್ಲ ಅಂತ ನಗ್ಬಿಡ್ತೀಯಾ ನೀನು?
ಒಂದು ಸ್ಕೋರ್ನ ಕಡಿಮೆ ಜಾಸ್ತಿ ಕಡಿಮೆ ಹಾಕಿದ್ದೀನಿ ನಾನು.
ನೀನು ಗೆದ್ದಾಗ ಎಷ್ಟು ಎಂಜಾಯ್ ಮಾಡ್ತೀಯ ನೀನು. ನಾನು ಏನಾದ್ರು ಗೆದ್ಬಿಟ್ರೆ ಎಷ್ಟು ಬೇಷ್.
ಅಲ್ಲ, ಒನ್ ಟ್ವೆಂಟಿ ಟೂ ಅಂದರೆ ಅದನ್ನ ನಿಮ್ಮ ಹತ್ರ ಇಡಿಸ್ಬೇಕಂದ್ರೆ ಎಷ್ಟು ಕಷ್ಟ ಇದೆ.
ಓದಾಟನೇ ಎಷ್ಟು ಬಿಡು, ಓದ್
ಇವಾಗ ಜೋಕರ್ ಇದೆ, ಎರಡು ಆಟ ಬುಕ್ ಹಿಡಿಬೇಕು, ಅವಾಗಲೇ ನನ್ಗೆ ಗೆಲ್ಲಕ್ಕಾಗೋದು. ಇಲ್ಲ ಅಂದರೆ ಲಾಸ್ಟ್ ಆಟದಲ್ಲಿ ಹಿಡಿಬೇಕು.
ಕಷ್ಟ. ಲಾಸ್ಟ್ ಆಡ್ತಾನೆ ಇದು ಮೇಯ್ನು, ಫಸ್ಟು ಲಾಸ್ಟೇ. ಇದೊಂದು ಸರಿ ಬುಕ್ ಕೊಟ್ಬಿಡು ಸಾಕು.
ಹ್ಞೂ ನಂಗೆ ಹುಚ್ಚು.
ಇನ್ನೊಂದ್ಸರಿ.
ಹ್ಞೂ ಪದೇ ಪದೇ ನಾನು ಹಾಕ್ತೀನಿ, ನಾನು ಹಾಕಿದ್ದು ಫಸ್ಟ್ ಆಟ ನಾನು ಪ್ರಾಮಿಸ್.
ಏಯ್, ನಾನೇ ಅಲ್ವಾ ಹಾಕಿರೋದು? ಏಯ್, ನಾನು ಹಾಕಿರೋದು.
ಫಸ್ಟ್ ಆಟ ನಾನು, ಸೆಕೆಂಡ್ ಆಟ ನೀವು, ಥರ್ಡ್ ಆಟ ನಾನು ಹಾಕಿರೋದು.
ಮಾಡು. ಬರೀ ಇಲ್ದಿರೋ ಕಿತಾಪತಿಗಳು. ಅವಳು ಸೋತ್ಬಿಟ್ರೆ ಒಸಿ ಆಡೋದಿಲ್ಲ.
ಪ್ರಾಮಿಸ್.
ಸೋತ್ಬಿಟ್ರೆ ಮಾತ್ರ ನಿನ್ ಮನುಷ್ಯಲ್ಲ ನೀನು. ನೋಡಲ್ಲಿ ಮಕ ನೋಡು, ಮಕ ನೋಡು ಹೆಂಗೈತೆ.
ಇನ್ನ ಗೇಮ್ ಮುಗ್ದಿಲ್ಲ, ಆಡಮ್ಮ.
ಸೋತು ಸುಳ್ಳ ಆಗ್ಬಿಟ್ಟಿದ್ದಾರೆ ಪಾಪ. ನೋಡಿ ಇಲ್ಲಿ ಅವ್ರ ಸ್ಕೋರು, ನಂದು ಫುಲ್ಲು ನಾಲ್ಕು.
ನಿಮ್ದು ಇಲ್ದಿರ ರೂಲ್ಸ್ ಮಾಡ್ಕೊಂಡು ನಂಗೆ ನಂಗೆ ಮಾಡ್ಸಿಟ್ಟಿದ್ದೀರಾ ಬನ್ನಿ.
ನೂರ ಇಪ್ಪತ್ತೆರಡು, ಇಪ್ಪತ್ತೆರಡು, ಎಂಬತ್ತು, ಎಂಬತ್ತು. ನನಗೆ ಎಷ್ಟು ಆಡ್ಕತ್ತಿದ್ದೆ ಅಪ್ಪಿ ನೀನು.
ಸ್ಟಾರ್ಟಿಂಗ್ ತೋರಿಸಿ, ಸ್ಟಾರ್ಟಿಂಗ್ ಆಟ.
ಸ್ಟಾರ್ಟಿಂಗು ತೋರಿಸಿದ್ದೀನಿ. ಸ್ಟಾರ್ಟಿಂಗು ನಂದು ಇನ್ನೂರ ಇಪ್ಪತ್ತ್ಮೂರು, ಬರೀ ನಿಂದು ಐವತ್ತೇಳಲ್ಲಿ ಗೆದ್ದಿದ್ಯಾ ನೋಡು.
ಹ್ಞೂ ಸೆಕೆಂಡ್ ಆಟನೂ ತೋರಿಸಿ.
ಹಾಂ, ಆಮೇಲೆ ಅರವತ್ತೆರಡು ನಂದು, ನಿಂದು ಎಪ್ಪತ್ತೆರಡು. ಈಗ ನೋಡು, ಈ ಆಟದಲ್ಲಿ ನೋಡೋಣ ಈಗ. ಏನಂದೆ ನನಗೆ?
ಇನ್ನೂ ಗೇಮ್ ಮುಗ್ದಿಲ್ಲ ಆಡಿ. ಮೂರು ಸಲನೂ ನೀವು ಏಯ್ಟಿ ಏಯ್ಟಿ ಕೊಟ್ಟರು ಗೆಲ್ಬೋದು ನಾನು.
ಆಯ್ ಹೌದಾ? ಆಯ್ತು ಬಾ, ಆಯ್ತು ಬಾ. ಅದಕ್ಕೆ ಯಾಕೆ ಅಷ್ಟೊಂದು ಸಪ್ಪು ಕೂತ್ಕೊಂಡು?
ಹಾಕಿ
ಚೆನ್ನಾಗಾಯ್ತಲ್ವ ಅಪ್ಪಿ?
ನೀವು ನೀವು
ಎಷ್ಟು ಬೇಜಾರಾಗಿದೆಯಾ ನೋಡು, ಎಷ್ಟು ಬೇಜಾರಾಗಿದೆಯಾ. ನಾನಲ್ಲ, ನೀನು ಹಾಕ್ಬೇಕು, ನಾನೇ ಹಾಕಿರೋದು.
ಹ್ಞೂ ಪದೇ ಪದೇ ನಾನೇ ಹಾಕ್ತೀನಿ ನಿಮ್ಮದು.
ಆಯಿತು, ಜೋಶ ಹೋಗ್ಬಿಟ್ಟೈತೆ, ಸಾರಿ. ನನ್ನ ಮಾತು ನೀನು ಕೇಳಬೇಕು.
ಇನ್ನೂ ಗೆದ್ದಿಲ್ಲ ನೀವು.
ಆಯಿತು ಆಯಿತು, ನಮ್ದು ಹಿಂಗೈತೆ. ಆಯಿತಾ ಆಟ ತೋರ್ಸನಿ ತೋರ್ಸನಿ.
ನಮ್ಮ ರಾಜ ನನಗೆ ಸೂಚನೆ ಕೊಟ್ಟಿಲ್ಲ, ನೀನೇ ಗೆಲ್ತೀಯ ಅಂತ.
ಆಯಿತು, ಗೆಲ್ಲು ಗೆಲ್ಲು. ಒಟ್ನಲ್ಲಿ ಎಂಬತ್ತಂತೂ ಬರಲ್ವಾ ನಿನಗೆ, ಅದಂತೂ ಪಕ್ಕ. ಅಷ್ಟು ಸೋಲ್ಸು.
ಸ್ಟಾರ್ಟಿಂಗಲ್ಲಿ ಸೋಲ್ಸಿದ್ದೀನಿ ಸಾಕು. ಫಸ್ಟ್ ಆಟ ನಾನೇ ಸೋಲ್ಸಿರೋದು.
ಎರಡ ಫಸ್ಟ್ ಆಟ ನೀ ಸೋಲಿಸ್ದೆ ಸರಿ ಒಪ್ಕೊಂಡೆ, ಸೆಕೆಂಡ್ ಆಟ ನಾನೇ ಗೆದ್ದೆ. ಮೂರನೇ ಆಟ ನೋಡಲ್ಲಿ ಹೆಂಗೆ ಹಾಕೂತೈತೆ ಅಂತ.
ಅದನ್ನೇ ಹೇಳಿದ್ದು, ಹುಚ್ಚು ಬಂದಂಗೆ ಕೊಟ್ಟಿದ್ದೀನಿ ಮೂರನೇ ಆಟದಲ್ಲಿ ಸ್ಕೋರ್.
ಮುನ್ನೂರ ಮುನ್ನೂರ ನಲ್ವತ್ತು ಸ್ಕೋರ್ ಕೊಟ್ಟಿದೆಯಲ್ಲ ನಿಮ್ಮ ಮನುಷ್ಯ ನೀ. ಹಾಂ,
ಆ ಲೆವೆಲಿಗೆ ಕಾರ್ಡ್ ಬಂತು ಅಂದರೆ.
ನೀವು ಒನ್ ಟು ಡಬಲ್ ಅಂತ ಹಾಕ್ತಿರಲ್ಲ, ಇನ್ನೇನು ಬರ್ದೇನೆ.
ಒನ್ ಟ್ವೆಂಟಿ ಟೂ ಅದು. ನಾನು ಈಗ ನನಗೆ
ಎರಡು ಎರಡು ಆಟನೋ ಮೂರು ಆಟನೋ ಬುಕ್ ಕೊಟ್ಟಿದ್ದೀನಿ, ಇನ್ನೇನು ಬರ್ದೇ ಇರುತ್ತಾ?
ಹಂಗೆ ಹೋಲಿಸ್ಕೊಂಡ್ರೆ ನನಗೆ ಎರಡು ಆಟದಲ್ಲೂ ಬಂದಿಲ್ಲ ನೋಡು. ಒಂದು ಆಟದಲ್ಲಿ ನಾಲ್ಕು ಬಂದೈತೆ ಅಷ್ಟೇ, ಎರಡು ಮಾಡಿದ್ದೆ ನಾಲ್ಕು ಬಂದೈತೆ ಅಷ್ಟೇ, ನಿಂದೇ ಜಾಸ್ತಿ ಬಂದಿರೋದು. ಈಗೇನು ಬೇಡವಾ? ಈಗೇನು ಡೀಲು? ಹ್ಞೂ, ಆವಾಗಲೇನು ಅಂತಿದ್ರಲ್ಲ, ಅವಳು ಸೋಲ್ಸಿದ್ರಿ ನೀವು ಸೋಲಿಸ್ಬಿಟ್ರಿ.
ಹ್ಞೂ, ನಿಮಗೆಲ್ಲ ನನ್ನನ್ನು ಗೆಲ್ಲಿಸ್ಬೇಕಂತ ಹೇಳಿದ್ರಿ, ಅವಳು ಸೋಲ್ಸಿದ್ರು ನೀವು ಸೋಲ್ಸಿದ್ರು.
ಹ್ಞೂ, ಈಗ ಏನು ಮಾಡ್ಬೇಕೀಗ? ಬಾ, ಈಗ ನಿನ್ನೆ ಗೆಲ್ಲಿಸ್ತೀನಿ ಬಾ, ನಾನೇ ಸೋತು.
ನಾನು ಒಪ್ಕೊಂಡಾಗಿದೆ. ಸೊ
ಬೇಜಾರಲ್ಲಿದೆಯಲ್ಲ ಮತ್ತೆ,
ಇದು ಬೇಜಾರ. ಬನ್ನಿ ಸರಿ.
ಪಾಪ ಅನ್ನಿಸ್ತೈತೆ ಕಣನಿ, ಹೊಟ್ಟೆ ಉರಿದೈತೈತೆ.
ಅಯ್ಯೋ ಅಯ್ಯೋ, ಹೊಟ್ಟೆ ಉರ್ದಿದ್ರೆ ಮತ್ತೆ ಯಾಕೆ ಏನೋ ಗೆಲ್ತಿದ್ರಿ?
ಆಯ್ತು ಬಿಡವ, ಈಗ ಏನು ಮಾಡ್ಬೇಕು ಹೇಳೀಗ?
ಅದೇ ಹೇಳಲ್ವಾ, ಗೆಲ್ಲಬೇಕು ಅಂತ ಯಾರಿಗೂ ಇರಲ್ಲ, ಇನ್ನೊಬ್ರನ್ನ ಗೆಲ್ಲಿಸ್ಬೇಕಂತ ಯಾರಿಗೂ.
ಯಾರಿಗೂ ಇರಲ್ಲ.
ನಾನು ಹೊಡೆದೇ ಹಾಕ್ಬಿಡ್ತೀನಿ, ಒಂದ್ಸಲ ಸರಿ ಎರಡು ಸಲ ಸರಿ.
ನೀನು ಫಿಸಿಕಲಿ ವೀಕ್ ಇರ್ಬೋದು, ಆದರೆ ಗಂಟ್ಲಲ್ಲಿ ವೆರಿ ಸ್ಟ್ರಾಂಗು. ಬೇಕಾಗಿಲ್ಲ ಇನ್ನೊಬ್ರು ನಿನ್ನ ಆಟಕ್ಕೆ ನಿಲ್ಲಕ್ಕಾಗುತ್ತಾ? ಚಿಂದಿ ಚಿಂದಿ ಆಗೋಯ್ತಾರೆ.
ಬರ್ಲಿ ನೋಡ್ತೀನಿ.
ಹಾಂ, ಅಯ್ಯಯ್ಯಪ್ಪ ಬರಲ್ಲ ಕಣವ ಯಾರೂ, ನೀ ಬರಲ್ಲ.
ಇನ್ನೇನೇನು ಬೇಡ ಬಿಡಿ.
ಹೇಳು ಹೇಳು ಹೇಳು.
ಬೇಡ.
ಆಯಿತು ಬಿಡು, ಹೋಗ್ಲಿ. ಈಗ ಇದು ಬೆಟ್ಟಿಂಗ್ ಕಟ್ಟಿದ್ವಲ್ಲ, ಅದ್ರ ಕತೆ ಏನು ಹೇಳೀಗ?
ಏನು ಹೇಳಿ ನೀವೇ.
ಈ ವಾರ ಫುಲ್ಲು ನಾನು ಹೇಳ್ದಂಗೆ ಕೇಳಬೇಕು. ಜಾಸ್ತಿ ಯಾರ ಜೊತೆನೂ ಜಗಳಕ್ಕೆ ಹೋಗಂಗಿಲ್ಲ. ಇದು ನನ್ನ
ಅದು ಬಿಟ್ಟು ಬೇರೆ ಜಗಳ ಮಾಡಿದ್ರೆ ನಂಗೆ ಇರಕ್ಕಾಗಲ್ಲ.
ಅದೇ ಅದನ್ನೇ ಹೇಳೋದು, ಜಗಳಕ್ಕೆ ಯಾರ ಜೊತೆನೂ ಜಗಳ ಆಡಂಗಿಲ್ಲ. ನೀ ಯಾರ ಜೊತೆನೂ ಜಗಳ ಆಡಂಗಿಲ್ಲ. ಅವ್ರು ಏನಾರು ಮಾತಾಡಿದ್ರೆ ನೀ ಸೈಲೆಂಟಾಗಿರ್ಬೇಕು.
ನಾನು ಯಾಕೆ
ಅಂದರೆ ನೀನೇನು ಮಾತಾಡಬಾರ್ದು. ನೀನು ಸೈಲೆಂಟಾಗಿದ್ರೆ ಅಲ್ಲೂ ತಣ್ಣಗ ಅಲ್ಲೂ ತಣ್ಣಗಾಗುತ್ತೆ, ಅಲ್ಲೂ ತಣ್ಣಗಾಗುತ್ತೆ, ನೀನು ತಣ್ಣಗಾಗ್ತೀಯ.
ಅವರು ಅವರು ಮಾತಾಡಿಲ್ಲ ಅಂತ ನಾನು ಮಾತಾಡ.
ಇದು ನನ್ನ ಚಾಲೆಂಜು. ನೀನು ಎಕ್ಸೆಪ್ಟ್ ಮಾಡ್ತೀನಿ ನೀನು.
ಒಂಚೂರು ತೊಡಕಮ್ಮ.
ನನಗೆ ಜಗಳ ಬಿಟ್ಟು ಬೇರೆ.
ಈಗ ನೀನೇನಂದೆ, ನೀ ಅದೇನೆ. ಈಗ ನೀನೇನಾರು ಅಂದ್ರೆ ನಾನು ಅದನ್ನು ಎಕ್ಸೆಪ್ಟ್ ಮಾಡ್ತೀನಿ. ನಾನು
ನನ್ ನನಗೂ ಯಾರು ಇರಿಟೇಟ್ ಮಾಡಬಾರ್ದು.
ಅಲ್ಲ, ಅದು ಏನೇ ಇರಿಟೇ ಅವ್ರು ಬೇಕು ಬೇಕಂತ ಇರಿಟೇಟ್ ಮಾಡಿದ್ರೆ ನನಗೆ ಫೋನ್ ಹಾಕು ಅಷ್ಟೆ, ಆಯಿತಾ? ನೀನಂತೂ ಯಾವುದೇ ಕಾರಣಕ್ಕೂ ನಿನ್ನ ಕಡೆಯಿಂದ ಆಗಬಾರ್ದು.
ಒಂದು ವಾರ ತಾನೆ.
ಒಂದು ವಾರ ಚಾಲೆಂಜಾ? ಎಕ್ಸೆಪ್ಟಾ? ನೋಡಿ, ಇದು ನಮ್ಮ ಬೆಟ್ಟಿಂಗು. ಒಂದು ವಾರ ಅವಳು ಯಾರ ಜೊತೆ ಜಗಳ ಮಾಡೋಂಗಿಲ್ಲ, ಅವಳು ಸಿಟ್ಟು ಮಾಡೋಂಗಿಲ್ಲ, ನೀನಾಗಿ ನೀನು ಸಿಟ್ಟು ಮಾಡೋಂಗಿಲ್ಲ. ನೀ ಫಸ್ಟು ನೀನಾಗಿ ನೀನು ಯಾರ ಜೊತೆನೂ ಸಿಟ್ಟು ಮಾಡೋಂಗಿಲ್ಲ. ಅವರಿಂದ ಬಂದರೆ ನಾನು ಹೇಳು, ಆಯಿತಾ? ಅದು ಯಾರಾದರೂ ಪರವಾಗಿಲ್ಲ.
ಈಗ ಬಂದ್ಲು, ಹೆಂಗ್ ಇರಿಟೇಟ್ ಮಾಡಿದ್ಲು,
ಅವಳು ಕಾಮನಾಗಿ ಇಷ್ಟೊತ್ತು ಹೆಂಗೆ ನಾಯಿಗಳ ಥರ ಆಡ್ತಿದ್ರಿ, ಖುಷಿ ಖುಷಿಯಾಗಿ ಹಂಗೆ ಇದ್ದರು.
ಅದಕ್ಕೆ ನಂಗೆ ಜಾಸ್ತಿ ಕೋಪ ಬರೋದು.
ನೀನು ಸೋತಿದ್ದಲ್ಲ, ಅದಕ್ಕೆ ಬೇಜಾರಾಗಿತ್ತು, ಆಯಿತು ಒಪ್ಕೋತೀನಿ ಅದನ್ನು. ಇದನ್ನೇ ಬೇಡ ಅನ್ನೋದು.
ಬಂದ್ಬಿಟ್ಟು ವಾಸನೆ ಬಂದಿರೋ ಬಟ್ಟೆನ ಮೂಸಿಸಿದ್ರೆ ಸಿಟ್ಟು ಬರುತ್ತೋ ಇಲ್ವೋ
ಆಯಿತು, ಈಗ ಅದು
ವಾಸನೆ ಅಲ್ಲ, ಸ್ವೆಟ್ ಆಗಿರೋ ಬಟ್ಟೆ.
ನೋಡಿ.
ಸೆಂಟ್ ಹಾಕಿದ್ಲಂತಲ್ಲ,
ಸೆಂಟೆಲ್ಲ ಸ್ವೆಟ್ ಅಂದಿದ್ದು ಅಸಹ್ಯ. ಈಗ ನಾನು ಹೋಗಿ ಸ್ನಾನ ಮಾಡಬೇಕು.
ಯಾರ್ದದು? ಯಾರು ಅವಳೇ?
ಅವಳೆ ಇದು ಇದಕ್ಕೆ ಏನಂತೀರ ಹೇಳಿ ಈಗ ನೀವೇನೆ.
ಏ ಈಗ ನಾನು ನಿಮ್ಮಿಬ್ರಿಗೆ ಹೇಳ್ತಿರೋದು, ನೀವಿಬ್ರಿಗೂ ಬೇಕು ಬೇಕು ಅಂತ ಅವಳ ಜೊತೆ ಕಿತಾಪತಿ ಮಾಡಂಗಿಲ್ಲ.
ಮಾಡ್ತೀನಿ.
ಹಾಂ, ಅವರಿಬ್ರು ಬರಲ್ಲ, ನೀನು ಹೋಗ್ಬೇಡ ನೀ.
ಸರಿ, ನಾಳೆಯಿಂದ ತಾನೇ ಇದು?
ಇದು ಇವತ್ತಿಂದಾನೆ, ಇವತ್ತಿಂದಾನೆ ಅಪ್ಲೈ. ಅನಿ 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 ಅನಿ, ಇದು ಇವತ್ತಿಂದಾನೆ ಅಪ್ಲೈ. ಹೊಡಿತೀನಿ ನಾನು ನಿಂಗೆ ನೋಡಲಿ.
ನಿಂದೆ ಫೋನ್ ಇರೋದು.
ಕಿರ್ಚ್ಬೇಡ, ಇಲ್ಲಿ ಬೈತಾರಷ್ಟೇ. ಅನಿ
ನಿನ್ ಫೋನೇ ಇರೋದು, ನಂದಲ್ಲ.
ಅಲ್ಲಿ ನಿಂದು ಯಾಕೋ ಜಾಸ್ತಿ ಆಗಲಿಲ್ವ? ಈಗ ಕಟ್ಟಿರೋ ಬೆಟ್ಟಿಂಗ್ನ ಎರಡು ನಿಮಿಷದಲ್ಲೇ ಮುಗಿಸ್ತಲ್ಲ, ಇವತ್ತಿಂದನೇ ನೀ.
ಅದು ನಾಳೆಯಿಂದ, ಇವತ್ತಿಂದಲ್ಲ. ಮತ್ತೆ ನಂಗೆ ಇರಿಟೇಟ್ ಮಾಡಿದ್ರೆ?
ಇದು ಯಾವ ಥರ ಇದು? ನೀನು ಬೆಟ್ಟಿಂಗ್ ಹಾಕೋದು ನಾನು ಗೆದ್ದು ನೀ ಸೋ ನಾನು ಗೆದ್ದೆ, ಸಾರಿ, ನೀನು ಗೆದ್ರೆ ನೀ ಹ್ಞೂ ನಾನು ಏನೇನೋ ಮಾತಾಡ್ಬಿಟ್ಟೆ.
ಏನೇನೋ ಮಾತಾಡ್ತೀರ.
ನೀನು ಗೆದ್ದರೆ ನೀನು ಹೇಳಿದ ಮಾತು ನಾನು ಕೇಳ್ತೀನಿ ಅಂತ ಹೇಳಿದ್ದೀನಿ.
ಇವತ್ತಿಂದಲ್ಲ, ನಾಳೆಯಿಂದ ತಾನೆ?
ಇಲ್ಲ, ನೀ ಇವಾಗ ಈ ಕ್ಷಣದಿಂದನೇ ನಾನು ಗೆದ್ದು.
ನೀವೀಗ ಹೇಳಿರ್ಲಿಲ್ಲ.
ಹಾಂ, ಅದೇ ಯಾಕೆ ಇವತ್ತನೇ ಗೆದ್ದಿರೋದೇ, ನಾಳೆ ಗೆದ್ದಿದ್ದಿನ? ಈಗ ಗೆದ್ದಿದ್ದೀವಿ, ಈಗಲಿಂದನೇ ಅಪ್ಲೈ ಆಗುತ್ತೆ, ಈ ಕ್ಷಣದಿಂದ ಅಪ್ಲೈ.
ಅದು ಹಾಕಿದೊಳಗೆ ಬೀಳಲೇ ಇಲ್ಲ.
ಆಯಿತು ಬಿಡು, ಮುಗೀತು. ಇದು ನಮ್ಮ ಬೆಟ್ಟಿಂಗ್. ಓಕೆ ಫ್ರೆಂಡ್ಸ್, ನಾವು ಮಾಡಿರೋ ವ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.